ಸುಳ್ಳು ಹೇಳೋರ್ಗೆ ಮತ್ತೆ ಮೋಸ ಮಾಡೋರ್ಗೆ ಜಾಹ್ನವಿ ಅವ್ರ ಕಡೆಯಿಂದ ಒಂದು ಅಡ್ವೈಸ್.
ಅಡ್ವೈಸಾ? ತುಂಬಾ ದಿನ ನಡೆಯಲ್ಲ, ಒಂದಲ್ಲ ಒಂದಿನ ಸಿಕ್ಬೀಳ್ತೀರ. ಅದಕ್ಕೆ ತುಂಬ limited period.
Very nice. Jahnavi ಅವ್ರಿಗೆ ಇವಾಗ್ಲೂ ಪ್ರಪೋಸ್ಗಳ ಮೇಲೆ ಪ್ರಪೋಸ್ಗಳು ಬರ್ತಾನೆ ಇದೆ.
ಇಲ್ಲ, ಎಲ್ಲೋ ಒಂದೊಂದು ಮಧ್ಯ ಬಂತು, ಅದು ನನ್ಗೆ ನಗು ಬರೋ ಥರ ಆಯಿತು. ನನಗೆ ಯಾರೋ ಯಾರೋ ಒಂದು ಪತ್ರಿಕೆಯಲ್ಲಿ ಅದನ್ನೇನೋ ನಾನು ಒಂದು ಕೊಟ್ಟು ಸ್ಟೇಟ್ಮೆಂಟ್ನ ತಪ್ಪಾಗಿ ಹಾಕ್ಬಿಟ್ಟಿದ್ರು. ಅದನ್ನು ನೋಡ್ಕೊಂಡು ಯಾರೋ ಇನ್ಸ್ಟಾಗ್ರಾಮಲ್ಲಿ ನಾನು ಪೇಪರಲ್ಲಿ ಬಂದಿದ್ದು ನೋಡಿದೆ, ಮದುವೆ ಆಗ್ತೀನಿ ಅಂತ. ಪಾಪ ಆ್ಯಕ್ಚುಲಿ ನಿಜ ಹೇಳಿದ್ದ, ಅವನ ಹತ್ರ ದುಡ್ಡು ಇರ್ಲಿಲ್ವಂತೆ ಪಾಪ.
ಅಯ್ಯೋ!
ತುಂಬ ದುಡ್ಡಿಲ್ಲ, ಕಾಸಿಲ್ಲ, ಏನಿಲ್ಲ. ಬಟ್ ಅದನ್ನ ಜನ್ಮಿನಾಗಿ ಹೇಳಿದ್ರು ಯಾರೋ ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟೇ.
ಓಕೆ.
ಆ ಥರ ಬಿಟ್ಟರೆ ಇವಾಗೆಲ್ಲ ಇಲ್ಲ. ನನಗೆ ಯಾರೂ ಅದೇ ಹಿಂಗೆ ಸಣ್ಣ ಪುಟ್ಟ ಬಿಟ್ಟರೆ ಈಗಲೂ ಏನು ಯಾರು ಬರ್ತಾ ಇಲ್ಲ.
ಓಕೆ.
ಆಫ್ಟರ್ ಬಿಗ್ ಬಾಸ್ ಅಂತೂ ಬರೋದೇ ಇಲ್ಲ ಬಿಡಿ. ಅಲ್ಲಿ ನನ್ನನ್ನು ನೋಡ್ಬಿಟ್ಟು ಮೆಸೇಜ್ ಮಾಡೋದೇ ನಿಲ್ಲಿಸ್ಬಿಟ್ಟಿದ್ದಾರೆ ಎಲ್ಲರೂ, ಜೋರು.
ಹೌದು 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 ಹೌದು. ಜಾಹ್ನವಿ ಅವ್ರಿಗೆ ಇನ್ ಮುಂದೆನೂ ಬೇರೆ ಏನೋ ಪ್ಲಾನ್ಸ್ ಇಲ್ಲ ಅಂದ್ರೆ, ಕೆಲವರು ಹೇಳ್ತಿರ್ತಾರೆ ಜಾಹ್ನವಿ ಅವ್ರ ತರ ಹುಡುಗಿ ಬೇಕು, ಆ ತರ ಇರಬೇಕು, ಆ ಥರದ್ದೇನೋ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ.
ಅಯ್ಯೋ ಇಲ್ಲಪ್ಪ, ನನ್ನ ಲೈಫಲ್ಲಂತೂ ಮದುವೆ ಅನ್ನೋದು ಮುಗಿದ ಅಧ್ಯಾಯ. ನನಗದು ಒಂಥರ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಕೊಟ್ಬಿಟ್ಟಿದೆ. ಹಾಗಾಗಿ ಬೇಡ, ನಾನು ಆರಾಮಾಗೆ ಒಂಟಿಯಾಗೆ ಆರಾಮಾಗಿದ್ದೀನಿ. ನನಗೇನೋ ಯಾರ್ದೋ ಒಂದು ಹೆಗಲು ಬೇಕು ಅದೇನೂ ಅನಿಸಲ್ಲ. ಯಾಕಂದರೆ ಮೇನ್ ಮಗನೇ ಅಲ್ವಾ, ಇನ್ಯಾರೋ ಒಬ್ಬ ಪರ್ಸನ್ ಬಂದು ನಾವು ಅವ್ರದ್ದು ಆಸೆ ಆಕಾಂಕ್ಷೆಗಳನ್ನ ಫುಲ್ಫಿಲ್ ಮಾಡೋಕ್ಕೆ ಹೋಗಿ ನನ್ಗೆ ಆ ಗಿಲ್ಟಲ್ಲಿ ಬದುಕೋಕ್ಕಾಗಲ್ಲ. ಕಷ್ಟಪಟ್ಟು ಬದುಕ್ಬಿಡೋಣ, ಅಯ್ಯೋ ಏನಪ್ಪ ಮಕ್ಕಳು ಏನು ತಪ್ಪು ಮಾಡಿರ್ತಾರಲ್ವ, ನನ್ಗೆ ಆ ಗಿಲ್ಟಲ್ಲಿ ಬದುಕೋಕ್ಕಾಗಲ್ಲ. ಸೊ ಹಾಗಾಗಿ ಮದುವೆ ಅನ್ನೋದು ಮುಗಿದ ಅಧ್ಯಾಯ.